ಸೀತೆಯ ಸ್ಥಳದಲ್ಲಿ ಶಿವನ ಬಸವರಾಜ, ಪಾರ್ವತಿಯ ಪುತ್ರ ಷಣ್ಮುಖ ಸಿದ್ದರಾಮೇಶ್ವರ ಬಬಲಾದಿ ಮಠದವರ ಮೇಟನ್ನು ಕಟ್ಟೆ ಜಗತ್ತಿಗೆ ಲೋಕಕ್ಕೆ ಬಬಲಾದ ಕ್ಷೇತ್ರ ಏನನ್ನು ತಿಳಿಸಿಕೊಟ್ಟಾರ. ಕಟ್ಟಿದಂತ ಮಠ ಇದು. ವಾಕ್ಯವನ್ನು ಮೇಟು ವಾಕ್ಯ ಮಾಡಿರುವಂತ ಮಠ ಇದು. ಎಲ್ಲರೂ ಮೊದಲು ಶಾಂತಿ ಬೇಕು, ಸಹನ ಬೇಕು, ಸಮಾಧಾನ ಬೇಕು, ಸಮಾಧಾನ ಬೇಕು. ಇದು ಸಮುದ್ರದ ತಾಯಿ ಇದ್ದಂಗೆ. ನಮ್ಮಲ್ಲಿ ಶಾಂತಿ ಸಮಾಧಾನ ಇದಿರ್ತಕ್ಕಂಥದ್ದು ಎಲ್ಲಾದ್ರೂ ಬಾಳ್ತೀರಿ. ತಾಳಿನೋ ಬಾಳ್ಯಾನ ಮೊದಲು ಮೊದಲು ಶಾಂತಿ ಬಂದ್ರೆ ಬೇಕು. ಎಲ್ಲಾರು ಕೂಡಿದ್ಯಾಕ? ಅವ್ರ ಕೃಪಾಶೀರ್ವಾದ, ದೇವಿ ಕೃಪಾಶೀರ್ವಾದಕ್ಕಾಗಿ ಕೂಡುವುದಲ್ಲ. ಇದನ್ನ ಜಗತ್ತಿಗೆ ಈ ಕಾಲಜ್ಞಾನವನ್ನು ಬಬಲಾದಿಯ ಈ ಪರಂಪರೆ ಅಂತಲ್ಲ, 400 ವರ್ಷದ ಅಂದು ಇಂದು ಎಲ್ಲೆಲ್ಲೂ ಈ ಕಾಲಜ್ಞಾನ ಪರಂಪರೆಯನ್ನು ಮಾಡಿರ್ತಾರೆ. ಆ ಕಾಲಜ್ಞಾನ ಅದುವೆ ನುಡಿದಂತ ಆಟಕ್ಕ ಆ ಚಂದ್ರಗಿರಿ ದೇವಿ ಸೂಚನೆಗೆ ಬರ್ತಾಳೆ ತಾಯಿ. ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ ಮಳೆ ಆದೀತು, ಬೆಳೆ ಆದೀತು, ಜಗತ್ತಿನ ಜನರಿಗೆ ಸುಖ ಆದೀತು ಅಂತ ಹೇಳ್ತಾರೆ. ದೇಶ ದೇಶಕ್ಕ ಸುಖ ಐತಿ. ಆ ರಜೆ ಸಂವತ್ಸರದೊಳಗ ಮಳೆ ಬೆಳೆ ಮಧ್ಯಮ ಆಗ್ತದೆ ಅಂತ ಹೇಳ್ತಾರೆ. ಆದ್ರೂ ನಮ್ಮಲ್ಲಿ ಧರ್ಮ ಬೇಕು. ಬಂದ ಧರ್ಮ ಇತ್ತಂದ್ರ ನೀವು ಎಲ್ಲೇ ಇರಿ, ಅನ್ನ ನೀರಿನ ಕೊರತೆ ಆಗುದಿಲ್ಲ. ಈ ಸಲ ಹೈನುಗಾರಿಕೆ ಹೆಚ್ಚಾಕತ್ತೆ ಅಂದ್ರು ಪಶುಗಳು ಲಯ ಆಗ್ತಾ ಹೇಳ್ತಾರ. ಮಹಾವಾಯು ಬೀಸಿತ್ತು. ಮಹಾವಾಯು ಅಂದ್ರೆ ಮಹಾಗಾಳಿ ಬೀಸಿತ್ತು ಅಂತ ಹೇಳ್ತಾರೆ. ಯಾವ ಸ್ವರೂಪದಾಗ ತಾಯಿ ಚಂದ್ರಗಿರಿ ದೇವಿ ಗುರುನಾಥ ಇದನ್ನು ಜಗತ್ತಿಗೆ ಬರ್ತಾರೆ ಅಂತ ಅವ್ರಿಗೆ ಗೊತ್ತು.
ಲೋಕಕ್ಕ ಮಹಾ ಅರಿಷ್ಟ ಐತಿ. ಭಾದ್ರಪದ ಮಾಸದೊಳಗ ಜಗತ್ತಿನ ಜನರು ಸುಖ ಇಲ್ಲ. ಅಗ್ನಿ ಭಯ ಆಗೈತಿ. ಯಾವ ರೂಪದಾಗ, ಯಾವ ಸ್ವರೂಪದಾಗ ನಿಂತಾಗ ಕಾಲಜ್ಞಾನದ ಒಡೆಯ ಏನದ, ಲೆಕ್ಕದ ಒಡೆಯ, ಒಕ್ಕಲತನ ಮಕ್ಕಳ ಮರಿಗಳ ಸಹಿತ ಬರ್ತದೆ. ಆ ಲೆಕ್ಕದ ಒಡೆಯ. ಎಲ್ಲಿ ಧರ್ಮ ಐತಿ ಅಲ್ಲಿ ತಾ ಮುತ್ಯ ಕಾಯ್ತಾನ. ಹೊಸ ಪದಾರ್ಥಗಳು ಎಂತ ಮಾಡ್ತಾವಂತಂದ್ರೆ ವರ್ಷಾಂತದ ಒಳಗ ದವಸ ಧಾನ್ಯಗಳು, ರಸಗಳು ಮಂದಗತಿಗಳು ಸಾಕ್ತಾವ. ಆದ್ರೂ ದಾನ, ಧರ್ಮ, ಪರೋಪಕಾರ ಅಂಗೈ ಹಿಡ್ಕೊಂಡು ಮುಂಗೈ ಕಡಿ ಮತ್ತು ಇದೊಂದು ಎಷ್ಟು ನಿಂತಲ್ಲ ಅಷ್ಟ ದಾನ ಧರ್ಮ ಮಾಡು. ಕಡಿ ಮೊದಲಾದೀತು ಕರ್ಮವೇ ಹೆಚ್ಚಿತು, ಕರ್ಮದ ಕಾಲ ಇರ್ತದ. ಕಡಿ ಮೊದಲಾದೀತು ಕರ್ಮವು ಹೆಚ್ಚಿತು, ಧರ್ಮವ ಬಿಡಬೇಡಿರನ. ನಿಮ್ಮ ವರ್ಮವ ಕೇಳುವಂತ ವಸ್ತಾದಿ ಬರ್ತಾನ. ನೀವು ನಿರ್ಮಲವಾಗಿದ್ರ ನೀವು ಎಲ್ಲಿದ್ರು ಆ ಗುರುನಾಥ ಚಂದ್ರಗಿರಿ ನಿಮ್ ಬೆನ್ನ ಬರ್ತಾನ, ನಿಮ್ಮನ್ನ ಕಾಯ್ತಾನ. ಅದಕ್ಕೆ ಮೊದಲು ನಂಬಿಕೆ ಬೇಕು, ಭಕ್ತಿ ಬೇಕು. ಆ ಭಕ್ತಿ ಇದ್ದಲ್ಲ ಆ ಶಕ್ತಿ ಇರ್ತದೆ. ಅದಕ್ಕ ಶಾಂತಿ ಸಮಾಧಾನ ಹೋದ್ರೆ ಸುಖ ಸಿಗ್ತೈತಿ. ಮತ್ತೆ ಈ ಸಲ ಏನೈತಲ್ಲ, ಕಾಲಜ್ಞಾನ ಅನ್ನುವಂಥದ ಮುಂದಿನ ಜನಮಾನ ಎಂತಾವ್ ಬರ್ತಾವಪ್ಪ ಅಂತಂದ್ರ ರೈತರಿಗೆ, ಜಗತ್ತಿನ ಜನರಿಗೆ ಮಳೆ ಹಿಡ್ಕೊಂಡು ಬೆಳೆ ಹಿಡ್ಕೊಂಡ ಜಗತ್ತಿ ಶಾಂತಿ ಸುಖ ಯಾವ ರೀತಿ ಸಿಗಬೇಕು ಅನ್ನುವಂಥದ್ದು ಈ ಕಾಲಜ್ಞಾನ ರೂಪದೊಳಗೆ ಚಿಕ್ಕಯ್ಯನವರು ಬರೆದಿದ್ದಾರೆ. ಇದನ್ನು ಮನಸ್ಸೆಂಬ ಕೆಸೆ ಒಳಗ ನಾವು ಆ ಗುರುನಾಥ ತೋರಿಸಿದಂತ ಹಾದಿ ಒಳಗ ನಾವು ಹೋದ್ವಂತ ಅಂದ್ರ ಯಾವ ರೀತಿ ಭಯ ಇಲ್ಲ, ಆ ದಾರಿ ಸರಳವಾಗಿರ್ತದೆ. ಅದಕ್ಕೆ ಬರೀ ಒಂದು ಮಾತಿನಾಗ ಬಹಳಷ್ಟು ವಿಷಯ ಅಡಗಿರ್ತದೆ. ಅದಕ್ಕ ಶಾಂತಿ ಸಮಾಧಾನದಿಂದ ಹೋರಿ, ಧರ್ಮದಿಂದ ಹೋದ್ರ ಜಗತ್ತಿನ ಸುಖ ಸಿಗ್ತೈತಿ. ಅದಕ್ಕೆ ಈ ವರ್ಷ ಏಳನೇ ಮಳೆ ಎಂಟನೇ ಬೆಳೆ ಮೂರ್ ನಾವು ಬಿಡಬೇಕು.